ಕೆಲವು ಅತಿ ಹೆಚ್ಚು ಜನಜಂಗುಳಿ ಇರುವ ಕಡೆಗಳಲ್ಲಿ ಪ್ರಯಾಣಿಕರಿಗೆ ಸಹಾಯವಾಗಲೆಂದು ಅಮೃತ್ ಭಾರತ್ ಸೂಪರ್ ಫಾಸ್ಟ್ ಸೇವೆಯನ್ನು ಪ್ರಾರಂಭಿಸಲು ಕೇಂದ್ರ ಸರ್ಕಾರ ಸಜ್ಜಾಗಿದೆ. Amrit Bharat express Vande Bharat ಎಕ್ಸ್ಪ್ರೆಸ್ನಂತೆಯೇ ವೇಗವನ್ನು ಹೊಂದಿದೆ. ಆದರೆ ಇದು vande bharat express ಸೇವೆಗೆ ಹೋಲಿಸಿದರೆ ಕಡಿಮೆ ವೆಚ್ಚದ್ದಾಗಿದೆ ಮತ್ತು ಹೆಚ್ಚಿನ ದೂರವನ್ನು ಕ್ರಮಿಸಲು ಇದನ್ನು ವಿನ್ಯಾಸಗೊಳಿಸಲಾಗಿದೆ. ಅಮೃತ್ ಭಾರತ್ ಎಕ್ಸ್‌ಪ್ರೆಸ್ ರೈಲು ಹನ್ನೆರಡು non A C sleeper class, ಎಂಟು ಸಾಮಾನ್ಯ ಅನ್ ರಿಸರ್ವ್ಡ್ ಕ್ಲಾಸ್ ಮತ್ತು ಎರಡು ಲಗೇಜ್ ಕೋಚ್ಗಳು ಸೇರಿದಂತೆ ಇಪ್ಪತ್ತೆರಡು ಕೋಚ್ಗಳನ್ನು ಒಳಗೊಂಡಿದೆ. ಸರಿಸುಮಾರು ಸಾವಿರದ ಎಂಟುನೂರು ಪ್ರಯಾಣಿಕರಿಗೆ ಅವಕಾಶ ಕಲ್ಪಿಸುತ್ತದೆ. ಈ ರೈಲುಗಳು ಪುಲ್ ಪುಷ್ ತಂತ್ರಜ್ಞಾನವನ್ನು ಹೊಂದಿವೆ. ಅಂದರೆ ಎರಡೂ ತುದಿಗಳಲ್ಲಿ ಎರಡು ಎಂಜಿನ್ಗಳಿರುತ್ತವೆ. ಒಂದು ಎಂಜಿನ್ ಎಳೆಯುವಾಗ ಇನ್ನೊಂದು ಹಿಂದಿನಿಂದ ತಳ್ಳುತ್ತದೆ. ಒಂದೇ ಚಾಲಕನಿಂದ ಇದನ್ನು ನಿರ್ವಹಣೆ ಹಾಗೂ ನಿಯಂತ್ರಣ ಮಾಡಲಾಗುತ್ತದೆ. ಬೋಗಿಗಳ ನಡುವೆ ಸುರಕ್ಷಿತ ಸಂಚಾರಕ್ಕಾಗಿ ಮೊಹರು ಮಾಡಿದ ಗ್ಯಾಂಗ್ವೇ, ಭದ್ರತೆಗಾಗಿ ಸುಧಾರಿತ ಸಿಸಿಟಿವಿ ಕ್ಯಾಮೆರಾಗಳು, ನೈರ್ಮಲ್ಯಕ್ಕಾಗಿ ಜೈವಿಕ ನಿರ್ವಾತ ಶೌಚಾಲಯಗಳು, ಸ್ಪರ್ಶ ಮುಕ್ತ ಕಾರ್ಯಾಚರಣೆಗಾಗಿ ಸಂವೇದಕ ಆಧಾರಿತ ನೀರಿನ ಟ್ಯಾಪ್ಗಳು, ರಿಯಲ್ ಟೈಮ್ ಪ್ರಯಾಣಿಕರ ಮಾಹಿತಿ ವ್ಯವಸ್ಥೆ, ಚಾರ್ಜಿಂಗ್ ಸಾಧನಗಳಿಗಾಗಿ ಎಲೆಕ್ಟ್ರಿಕ್ ಔಟ್ಲೆಟ್ಗಳು, ಇಂಧನ ದಕ್ಷತೆಗಾಗಿ ಎಲ್ಇಡಿ ದೀಪಗಳು, ಸೌಂದರ್ಯದ ಆಕರ್ಷಣೆಗಾಗಿ ಆಧುನಿಕ ವಿನ್ಯಾಸದ ಫ್ಯಾನ್ಗಳು ಮತ್ತು ಸ್ವಿಚ್ಗಳು, ಪ್ರತಿ ಸೀಟಿಗೂ ಮೊಬೈಲ್ ಚಾರ್ಜಿಂಗ್ ಪಾಯಿಂಟ್. ಒಟ್ಟಿನಲ್ಲಿ ಇದು ಸಾಮಾನ್ಯ ಜನರಿಗೆ ರೈಲು ಪ್ರಯಾಣವನ್ನು ಹೆಚ್ಚು ಆರಾಮದಾಯಕ ಮತ್ತು ವೇಗವಾಗಿ ಮಾಡಲು ಭಾರತೀಯ ರೈಲ್ವೆಯ ಹೊಸ ಐಷಾರಾಮಿ ಕೊಡುಗೆಯಾಗಿದೆ. ಡಿಸೆಂಬರ್ ಮೂವತ್ತರಂದು ಪ್ರಧಾನಿ ನರೇಂದ್ರ Modi ಅವರು ಮೊದಲ ಅಮೃತ್ ಭಾರತ್ ಎಕ್ಸ್‌ಪ್ರೆಸ್ ರೈಲನ್ನು ಫ್ಲಾಗ್ ಆಫ್ ಮಾಡಲಿದ್ದಾರೆ.